ನಾನು ಕೊಡ್ತೀನಿ, ಕಾಂಟ್ರಾಕ್ಟರ್ ನೀವೇ.
ಎಲ್ಲಿ ನಿಮ್ಮ ಮನೆದ?
ಅಲ್ಲ, ಈಗ ಇಬ್ರು ಪಾರ್ಟ್ನರ್ಶಿಪ್ ಅಲ್ಲಿ ಮಾಡ್ತೀವಿ.
ಅಲ್ಲೇ ತೆಗಿ, ನೀರು ಬೀಳ್ತಾ ಇದೆ.
ಈ ಸೈಡಲ್ಲಿ ಸೋರ್ತ್ರೆ ಏನು ಬಿಡಿ, ಇಲ್ಲೇ ಟೇಬಲ್ ಹಾಕೋ ಕೂರಲ್ವಲ್ಲ.
ಲೇಡೀಸ್ ಯಾರು ಬೆಳಿಗ್ಗೆ ಬಂದವರಲ್ಲ, ಫೋನ್ ನಂಬರ್ ಇದ್ದು ಫೋನ್ ಮಾಡಿ ಒಂಚೂರು ಒರೆಸಿದ್ರೆ ನಾಡಿದ್ದು
ಅಲ್ಲ,
ಫುಲ್ಲು ಡ್ರೈ ಇರುತ್ತೆ.
ಅಲ್ಲ, ನಾಳೆ ಬಂದು ಒರೆಸ್ತಾರೆ ಬಿಡಿ ಸರ್.
ಸೋರುತಿಹುದು ಮನೆಯ ಮಾಳಿಗೆ.
ಸೋರುತಿಹುದು ಮನೆಯ ಮಾಳಿಗೆ, ಸೋರುತಿಹುದು. ಇಲ್ಲಿ ಸೋರುತ್ತಿದೆ ಭೂಮಾಪನ ಇಲಾಖೆ ಮಾಳಿಗೆ. ಹೌದು, ಚಿಕ್ಕಮಗಳೂರಿನ ರಣಮಳೆಯ ಆರ್ಭಟಕ್ಕೆ ಜನರು ತತ್ತರಿಸಿ ಹೋಗಿದ್ದಾರೆ. ಅದರಲ್ಲೂ ಮಲೆನಾಡಿನ ಭಾಗದಲ್ಲಂತೂ ಮಳೆ ಬಿಟ್ಟೂ ಬಿಡದೆ ಸುರಿತಾ ಇದೆ. ಗ್ರಾಮೀಣ ಭಾಗದ ಜನರ ಸ್ಥಿತಿಯಂತೂ ಕೇಳೋದೇ ಬೇಡ. ಹಲವೆಡೆ ಮನೆಗಳು ಕುಸೀತಿವೆ, ರಸ್ತೆ ಸೇತುವೆಗಳು ಕೊಚ್ಚಿ ಹೋಗ್ತಿವೆ. ಇಲ್ಲಿ ನೋಡಿ, ಮೂಡಿಗೆರೆ ಪಟ್ಟಣದಲ್ಲಿರೋ ತಾಲೂಕು ಕಚೇರಿಯ ಭೂಮಾಪನ ಇಲಾಖೆಯ ದುಸ್ಥಿತಿ. ಈ ಇಲಾಖೆಯ ಮಾಳಿಗೆ ಸಂಪೂರ್ಣ ಶಿಥಿಲಗೊಂಡಿದ್ದು, ಮಾಳಿಗೆಯಿಂದ ನೀರು ನಲ್ಲಿಯಲ್ಲಿ ಬಿಟ್ಟ ಹಾಗೆ ಒಂದೇ ಸಮನೆ ಸುರಿತಾ ಇದೆ. ಸಂಪೂರ್ಣವಾಗಿ ಟಾರ್ಪಲ್ ಹಾಕಿ ಕವರ್ ಮಾಡಲಾಗಿದೆ. ಟಾರ್ಪಲ್ ಮೂಲಕ ಹೋಲ್ ಮಾಡಿ ನೀರನ್ನ ಬಕೆಟ್ಗೆ ಹಿಡಿಯಲಾಗ್ತಿದೆ. ಸದ್ಯ ಇಲ್ಲಿರೋ ಸಿಬ್ಬಂದಿಗೆ ಬೇರೆ ಕೆಲಸಗಿಂತ ನೀರು ಬಕೆಟ್ಗೆ ತುಂಬಿಸೋದು, ಚೆಲ್ಲೋದೇ ದೊಡ್ಡ ಕೆಲಸವಾಗಿದೆ. ಅತ್ಯಮೂಲ್ಯ ದಾಖಲೆಗಳು ಈ ಕೊಠಡಿಯಲ್ಲಿದ್ದು, ಒಂದ್ ವೇಳೆ ಮೇಲ್ಛಾವಣಿಗೆ ಮತ್ತಷ್ಟು ಹಾನಿ ಸಂಭವಿಸಿದ್ರೆ ಈ ಕಾಗದ ಪತ್ರಗಳ ದಾಖಲೆಗಳನ್ನ ಕಳೆದುಕೊಳ್ಳೋ ಪರಿಸ್ಥಿತಿ ಎದುರಾಗಬಹುದು. ಯಾವುದಕ್ಕೂ ಸಂಬಂಧಪಟ್ಟವರು ಸ್ವಲ್ಪ ಎಚ್ಚೆತ್ತುಕೊಂಡ್ರೆ ಒಳ್ಳೆಯದು ಅನ್ನೋದು ನಮ್ಮೆಲ್ಲರ ಕಾಳಜಿ.
ಕಾಂಟ್ರಾಕ್ಟರ್ ನೀವೇ.
ಎಲ್ಲಿ ನಿಮ್ಮ ಮನೆದ?
ಅಲ್ಲ, ಈಗ ಇಬ್ರು ಪಾರ್ಟ್ನರ್ಶಿಪ್ ಅಲ್ಲಿ ಮಾಡ್ತೀವಿ.
ಅಲ್ಲೇ ತೆಗಿ, ನೀರು ಬೀಳ್ತಾ ಇದೆ.
ಈ ಸೈಡಲ್ಲಿ ಸೋರ್ತ್ರೆ ಏನು ಬಿಡಿ, ಇಲ್ಲೇ ಟೇಬಲ್ ಹಾಕೋ ಕೂರಲ್ವಲ್ಲ.
ಲೇಡೀಸ್ ಯಾರು ಬೆಳಿಗ್ಗೆ ಬಂದವರಲ್ಲ, ಫೋನ್ ನಂಬರ್ ಇದ್ದು ಫೋನ್ ಮಾಡಿ ಒಂಚೂರು ಒರೆಸಿದ್ರೆ ನಾಡಿದ್ದು
ಅಲ್ಲ,
ಫುಲ್ಲು ಡ್ರೈ ಇರುತ್ತೆ.
ಅಲ್ಲ, ನಾಳೆ ಬಂದು ಒರೆಸ್ತಾರೆ ಬಿಡಿ ಸರ್.
ಸೋರುತಿಹುದು ಮನೆಯ ಮಾಳಿಗೆ.